ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಿಮಗೆ ರಾಯರು ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ರಾಘವೇಂದ್ರ ಸ್ವಾಮಿ ಹತ್ರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ಇವತ್ತು ಗುರುವಾರ. ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಪೂಜೆ ಮಾಡಿಕೊಂಡೆ. 4:30ಗೆಲ್ಲ ಪೂಜೆ ಮುಗ್ದೋಯ್ತು. ನಾನು 5 ಗಂಟೆಗೆ ರಾಯರ ಮಠಕ್ಕೆ ಹೋಗಿದ್ದಂಥದ್ದು. ಅಂದರೆ ನಮ್ಮ ಮನೇಲಿ ಎಲ್ಲರೂ ಹೋಗಿದ್ವಿ. ರಾಯರ ಮಠಕ್ಕೆ ಹೋಗಿ ಅಲ್ಲೂ ಅಷ್ಟೇ ನನ್ನ ಅಪ್ಪನಿಗೆ ತುಪ್ಪದ ದೀಪ ಬೆಳಗಿ ಪ್ರದಕ್ಷಿಣೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಅಲ್ಲೇ ಕೂತ್ಕೊಂಡು ನಮ್ಮ ಕಷ್ಟನೆಲ್ಲ ನಾನು ಹೇಳ್ಕೊಂಡು, ಯಾರ್ಯಾರು ಕಷ್ಟಪಡ್ತಿದ್ದಾರೆ, ಯಾರ್ಯಾರು ಕಣ್ಣೀರು ಹಾಕ್ತಿದ್ದಾರೆ, ಸುಮಾರು ಜನ ಆರೋಗ್ಯ ಸಮಸ್ಯೆ ಅಂತ ಹೇಳ್ಕೊಳ್ಳೋದ್ರಿಂದ ನನಗೆ ತುಂಬಾ ಬೇಜಾರಾಗುತ್ತೆ. ನನಗಂತೂ ನಿಜವಾಗ್ಲೂ ಅವ್ರವ್ರ ಒಂದೊಂದು ಕಮೆಂಟು ನೋಡ್ತಿದ್ರೆ, ನಾವು ಸಿಂಗಲ್ ಪೇರೆಂಟ್ ಆಗಿದ್ದೀವಿ, ಮತ್ತು ನಮ್ಮ ಗಂಡ ನಮ್ಮ ಜೊತೇಲಿಲ್ಲ, ನಮ್ಮ ಮಕ್ಕಳಿಗೆ ನಾವೇ ದಿಕ್ಕು, ಆದರೆ ನಮ್ಗೆ ದೇವರು ಆರೋಗ್ಯ ಭಾಗ್ಯ ಕೊಟ್ಟಿಲ್ಲ ಅಂತ ಸುಮಾರು ಜನ ಹೇಳ್ತಿರ್ತಾರೆ. ಅದೊಂದು ನೋವು ನನಗೆ ತುಂಬಾ ಕಾಡ್ತಿದೆ. ಯಾಕೆಂತಂದರೆ ಚೆನ್ನಾಗಿರೋರು ನೋಡಿ ನಾವಷ್ಟು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಲ್ಲ, ಅಯ್ಯೋ ಚೆನ್ನಾಗಿದ್ದಾರಲ್ಲ ಬಿಡು ಅಂತೀವಿ. ಆದರೆ ಕಷ್ಟಪಡೋರು ನೋಡಿದ್ರೆ ನಂಗೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ನನ್ನ ಕಣ್ಣಲ್ಲೇ ನೀರು ಬಂದು ನನಗೆ ಆಗ್ತಿದೆಯೇನೋ ಅನ್ನೋಷ್ಟು ನೋವಾಗುತ್ತೆ ನನಗೆ. ನಾನಿವತ್ತು ರಾಯರ ಮಠಕ್ಕೆ ಹೋಗಿ ಇವತ್ತು ನಾನು ಕೇಳಿಕೊಂಡೆ, ರಾಯರೇ ಯಾರ್ಯಾರು ಏನು ಕಷ್ಟಪಡ್ತಿದ್ದಾರೆ ಅವ್ರಿಗೆಲ್ಲ ನೀವು 100 ಭಾಗದಷ್ಟು ಹುಷಾರು ಮಾಡಲಿಲ್ಲ ಅಂದರು ಅದರಲ್ಲಿ ಒಂದು 20% ಆದರೂ ಹುಷಾರು ಮಾಡಿ ಭಗವಂತ, ಭಗವಂತ ಅವ್ರು ಕೇಳಿದಂಥ ವರ ಕೊಡಿ. ನಾವು ದುಡ್ಕೊಂಡು ತಿನ್ನಬೇಕು ಅಂತಂದರೆ ಆರೋಗ್ಯ ಇರಬೇಕಲ್ವ? ಆರೋಗ್ಯನೇ ಇಲ್ಲ ಅಂತಂದರೆ ನಾವು ಹೇಗೆ ದುಡಿಯೋಕ್ಕಾಗುತ್ತೆ? ನಾವು ನಮ್ಮನ್ನು ನಂಬ್ಕೊಂಡಿರೋರನ್ನ ಹೇಗೆ ಸಾಕ್ತಾರೆ ಅವರು, ಅಲ್ವಾ? ನಾನು ಅದನ್ನೇ ಅಪ್ಪ ಕೇಳೋದು, ರಾಯರೇ ಯಾರಿಗೂ ಅಷ್ಟೇ ನಿರಾಸೆ ಅನ್ನೋದು ಮಾಡೋದಕ್ಕೆ ಹೋಗ್ಬೇಡಿ. ನೋಡಿ, ನಾವು ರಾತ್ರಿ ಎಲ್ಲ ನಿದ್ಗೆಟ್ಕೊಂಡು ನನ್ನ ಅಪ್ಪನಿಗೆ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ರಾಯರಿಗೆ ಪೂಜೆ ಮಾಡಿದ್ರೆ ನಾವು ನಮ್ಮಿಂದ ಒಂದು ಸೇವೆ ಮಾಡಿದ್ರೆ ರಾಯರು ನಮಗೊಂದು ಒಳ್ಳೆ ಅನುಗ್ರಹ ಮಾಡ್ತಾರೆ ಅಂತ ನಾವು ಎಷ್ಟೆಲ್ಲ ಮಾಡ್ತೀವಿ ತಂದೆ. ನಮ್ಗೆ ಎಷ್ಟೇ ಹುಷಾರಿಲ್ಲ ಅಂದರೂ, ಆರೋಗ್ಯ ಸಮಸ್ಯೆ ಇದ್ರೂ, ನಾವು ಕೆಲ್ಸಕ್ಕೆ ಹೋಗೋರು ಆಗಿದ್ರೂ ಸಹ ಏನಕ್ಕಪ್ಪ ನಾವು ಎದ್ದು ಅಷ್ಟೊತ್ತಿಗೆ ಇಷ್ಟೆಲ್ಲ ಮಾಡಬೇಕು ನಾವು? ನಾವು ನೀನು ನಾವು ಕೇಳಿದಂಥ ವರ ಕೊಡ್ತಿಲ್ಲ ಅಂತಂದಮೇಲೆ ಏಂತಕ್ಕೆ ಪೂಜೆ ಮಾಡಬೇಕು ಅನಿಸುತ್ತೆ. ಒಂದೊಂದು ಸತಿ ಬೇಜಾರಾಗುತ್ತೆ ತಂದೆ. ನೀನು ಒಂದೊಂದು ಸತಿ ಅಷ್ಟು ಬೇಜಾರು ಮಾಡ್ತೀಯ ತಂದೆ. ನಾವೆಷ್ಟು ಪೂಜೆ ಮಾಡಿದರೂ ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತಂದರೆ ಒಂದೊಂದು ಸತಿ ನಮಗೂ ಬೇಜಾರಾಗುತ್ತೆ. ನಾನು ಕೆಲವೊಂದು ಟೈಮಲ್ಲಿ ನಿನ್ನ ಮುಂದೆ ಕೂತ್ಕೊಂಡು ನಾನು ರಫಾಗೂ ಮಾತಾಡಿದ್ದೀನಿ. ಏಕೆಂತಂದರೆ ನನ್ನ ಹೊಟ್ಟೆಯಲ್ಲಿ ಉರಿ ಅಷ್ಟಿರುತ್ತೆ, ನನ್ನ ಎದೆಯಲ್ಲಿ ಬೆಂಕಿ ಅಷ್ಟುಕೊಂಡು ಹೊತ್ಕೊಂಡು ಉರಿತಾ ಇರುತ್ತೆ, ನಮ್ಮಲ್ಲಿ ನೋವು ಅಷ್ಟಿರುತ್ತೆ. ಅದಕ್ಕೋಸ್ಕರ ಆ ಕೋಪನೆಲ್ಲ ನಾವು ಕಷ್ಟ ಕೊಡ್ತಾ ಇರೋ ದೇವ್ರ ಮುಂದೆ ತಾನೇ ನಾವು ಹೇಳ್ಕೋಬೇಕು. ನಾವು ಬೇರೆ ಯಾರ ಹತ್ರ ನಾವು ಹೇಳ್ಕೊಳ್ಳೋದು? ನಾವು ಜನದ ಹತ್ರ ಹೇಳ್ಕೊಳಕ್ಕಾಗುತ್ತಾ ಇದನ್ನೆಲ್ಲ? ಜನದ ಹತ್ರನೇ ನಾವು ಹೇಳ್ಕೋಬೇಕು, ಜನದಿಂದನೇ ನಾವು ಕಷ್ಟ ಎಲ್ಲ ದೂರ ಮಾಡ್ಕೋಬೇಕು ಅನ್ನೋದಾಯಿತು ಅಂತಂದರೆ ಮತ್ತು ದೇವ್ರು ಎಂತಕ್ಕೆ, ದೇವಸ್ಥಾನ ಎಂತಕ್ಕೆ? ನಾವೇಂತಕ್ಕೆ ದೇವಸ್ಥಾನಕ್ಕೆ ಬಂದು ನಮ್ಮ ಒಂದು ಪೂಜೆಯನ್ನು ಸಲ್ಲಿಸ್ತೀವಿ, ನಮ್ಮ ಸೇವೆ ಅನ್ನೋದು ಒಂದು ಮಾಡ್ತೀವಿ?
ಹೇಳಪ್ಪ ನೀನು, ನಾವೇನ್ಕಪ್ಪ ಎದ್ದು ಬಿದ್ದು ಮನೆಯಲ್ಲಿ ಎಲ್ಲ ಕೆಲಸ ಮಾಡಿ, ಮನೆಯಲ್ಲಿ ಪೂಜೆ ಮಾಡಿ, ಬೇಗ ಪೂಜೆ ಮಾಡಿದ್ರೆ ರಾಯರ ಒಂದು ಅನುಗ್ರಹ ಸಿಕ್ಕುತ್ತೇನೋ ಅಂತ ಎದ್ದು ಬಿದ್ದು ಓಡೋಡಿ ಬರ್ತೀವಿ ನಿನ್ನ ಸನ್ನಿಧಾನಕ್ಕೆ. ನಿನ್ನ ಮಠಕ್ಕೆ ಬಂದು ನಮ್ಮ ಕೈಲಾಗಿ ಸೇವೆ ಮಾಡ್ತೀವಿ ನಾವು. ಇಲ್ಲೂ ನನ್ನ ಅಪ್ಪನ ಮಠದಲ್ಲೂ 5:30 5:45 ಒಳಗಡೆ ದೀಪ ಬೆಳಗಿದ್ರೆ ರಾಯರು ನಮ್ಗೆ ಒಳ್ಳೇದು ಮಾಡ್ತಾರೆ ಅನ್ನೋದಕ್ಕೋಸ್ಕರ ತಾನೇ ನಾವು ಎದ್ದು ಬಿದ್ದು ಓಡೋಡಿ ಬರೋದು. ನಾವು ಏನಕ್ಕೋಸ್ಕರಪ್ಪ ನಾವಿಷ್ಟು ಬೇಗ ಓಡಿ ಬರಬೇಕು? ನಾವು ರಾಯರಿದ್ದಾರೆ, ನಮ್ಮ ಕಷ್ಟಕ್ಕೆ ಆಗ್ತಾರೆ ಅವರು ಅಂತ ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ ನನ್ಗೆ. ಬೆಳಗ್ಗೆ ಈ ಥರ ಪೂಜೆ ಮಾಡಬೇಕು ಅಂದರೆ ನನಗೆ ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ ನನಗೆ. ಬೆಳಗ್ಗೆ ಎಷ್ಟೊತ್ತಿಗಾಗುತ್ತೋ, ಅರ್ಧ ಹೊತ್ತು ಎಷ್ಟೊತ್ತಿಗಾಗುತ್ತೋ ಅಂತ, ಎಷ್ಟೊತ್ತಂದ್ರೆ ಅಷ್ಟೊತ್ತಿಗೆ ಎದ್ದುಬಿಟ್ಟು ನಿನ್ನ ಒಂದು ಸೇವೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಎಷ್ಟು ಕಾತೊರಿತಿರುತ್ತೆ ಗೊತ್ತಾ? ಎಲ್ಲರ ಮನಸ್ಸಲ್ಲಿ ಇದೇ ಥರ ಇರುತ್ತೆ ತಂದೆ. ಗುರುವಾರ ಯಾವತ್ತು ಬರುತ್ತೋ, ಗುರುವಾರ ಯಾವತ್ತು ಬರುತ್ತೋ, ನಮ್ಮಪ್ಪನಿಗೆ ಯಾವತ್ತು ನಾವು ಸೇವೆ ಮಾಡ್ತೀವೋ, ಆ ನಮ್ಮಪ್ಪನ ದರ್ಶನ ಯಾವತ್ತು ಮಾಡೋಕ್ಕೆ ಹೋಗ್ತೀವೋ ಅಂತ ಪ್ರತಿಯೊಬ್ಬರು ಆತೋರಿತಿರ್ತಾರೆ. ಏಕೆಂತಂದರೆ ಆ ಥರ ಒಂದು ಮನಸ್ಸಲ್ಲಿ ನೀನು ಎಲ್ಲರ ಮನಸ್ಸಲ್ಲೂ ನೀನು ಕಾಡ್ತಿರ್ತೀಯ. ನನ್ನ ಪೂಜೆ ಮಾಡಬೇಕು, ನನ್ನನ್ನೇ ನೀವು ನೆನ್ಸ್ಕೋತಾ ಇರಬೇಕು ಅಂತ ನೀನು ಎಲ್ಲರ ಮನಸ್ಸಲ್ಲೂ ಇದೆಯಾ. ಅದೇ ರೀತಿ ನೀನು ಎಲ್ಲರ ಮನ್ಸಿಗೂ ಸಮಾಧಾನ ಅನ್ನೋದು ಕೊಡಬೇಕಲ್ವ ನನ್ನ ತಂದೆ. ನೀವು ನಾವು ಕೇಳಿದ್ದಂಥದ್ದು ಅಷ್ಟು ಕೊಟ್ಟಿಲ್ಲ ಅಂದ್ರೆ ಇಷ್ಟಾದರೂ ಕೊಡಬೇಕಲ್ವ ಭಗವಂತ. ತಂದೆ, ನನ್ನ ಗಂಡ ಇಲ್ಲ, ನನ್ನ ಮಗುಗೆ ನಾನೇ ದಿಕ್ಕು, ದೇವ್ರು ನನಗೆ ಆರೋಗ್ಯ ಭಾಗ್ಯ ಇಲ್ಲ ಅಂತಿದ್ದಾರೆ ಭಗವಂತ. ಅಂಥವ್ರಿಗೆ ಆರೋಗ್ಯ ಭಾಗ್ಯ ಕೊಡಿ ನನ್ನ ತಂದೆ ರಾಯರೇ. ಯಾರಿಗೂ ಅಷ್ಟೇ ನಿರಾಸೆ ಮಾಡಬೇಡಿ ಭಗವಂತ. ಅವ್ರು ಕೇಳಿದಂಥ ವರ ಕೊಟ್ಟು ಕಾಪಾಡಿ ತಂದೆ. ನೀವು ಕೋಟಿಗಟ್ಟಲೆ ಕೊಡಿ, ಬಂಗ್ಲೆ ಕೊಡಿ, ಕಾರು, ದುಡ್ಡು, ಹಣ, ಆಸ್ತಿ ಕೊಡಿ ಅಂತ ಯಾರೂ ಕೇಳಲ್ಲ ತಂದೆ. ಒಂದು ನೆಮ್ಮದಿ ಬೇಕು, ಒಂದು ಆರೋಗ್ಯ ಬೇಕು. ಆರೋಗ್ಯ ಇದ್ರಲ್ವ ತಂದೆ ನಾವು ಹೋಗಿ ದುಡ್ಕೊಂಡು ತಿನ್ನೋಕ್ಕಾಗೋದು. ಆರೋಗ್ಯನೇ ಇಲ್ಲ ಅಂದರೆ ಆಚೆ ಕಡೆ ಹೋಗಿ ಏನು ನಾವು ಗೇಯ್ಕೊಂಡು ತಿನ್ನೋಕ್ಕಾಯ್ತೈತೆ ಭಗವಂತ? ಇದನ್ನು ನೀವು ಯೋಚನೆ ಮಾಡಬೇಕಲ್ವ. ಇತ್ತಾಗೆ ನಾವು ಕಷ್ಟದಲ್ಲಿ ಇದ್ದೀವಿ ಅಂತ ಗೊತ್ತಾಗ್ತಿದ್ದಂಗೆ ನಮ್ಮೋರು ಅಂತ ಇರೋರು ಸಹ ದೂರ ಹೊರ್ಟೋಗ್ತಾರೆ. ಇತ್ತಾಗೆ ದುಡ್ಕೊಂಡು ತಿನ್ನೋಣ ಅಂತಂದರೆ ಆರೋಗ್ಯನೂ ಇರಲ್ಲ ನಮ್ಮಿಂದ, ಅದು ಅಷ್ಟೇ ದೂರ ಆಗ್ಬಿಟ್ಟಿರುತ್ತೆ. ಆದರೆ ದೇವ್ರುಗಳು ನೀವು ದೂರ ಹೋಗ್ಬಿಟ್ರೆ ನಾವು ಯಾರ ಹತ್ರ ಹೋಗ್ಬೇಕು? ನಿಮ್ಮನ್ನೆಲ್ಲ ನಾವು ನಂಬ್ಕೊಂಡಿರೋರು ನಾವೇನಾಗಬೇಕು ಹೇಳಪ್ಪ? ನಾವೇನು ಮಾಡ್ಕೋಬೇಕು, ಏನಾಗಬೇಕು ಅಂತ ಹೇಳು. ಈ ಕಡೆ ಜನನೂ ಇಲ್ಲ, ದುಡ್ಕೊಂಡು ತಿನ್ನೋಕೆ ಆರೋಗ್ಯನೂ ಇಲ್ಲ, ಇತ್ತಗೆ ದೇವರಾದವ್ರು ನೀವುಗಳು ನಮ್ಮ ಜೊತೆ ಇಲ್ಲ ಅಂತಂದರೆ ಮತ್ತು ನಾವೇನು ಮಾಡ್ಕೋಬೇಕು, ನಾವೇನಾಗಬೇಕು, ನಮ್ಮನ್ನು ನಂಬ್ಕೊಂಡಿರೋರು ಏನಾಗಬೇಕು? ನಾವೇನೋ ಇರ್ತೀವಿ ತಂದೆ, ನಮ್ಮನ್ನು ನಂಬ್ಕೊಂಡಿರೋರು ಇರ್ತಾರ ತಂದೆ? ನಮ್ಮ ಹೊಟ್ಟೆ ಕೇಳುತ್ತಾ ತಂದೆ? ಹೊಟ್ಟೆ ಅನ್ನೋದು ಕೊಟ್ಟಿದೆಯಲ್ಲ ನೀನು, ಅದಕ್ಕೊಂದು ಹಸಿವು ಅನ್ನೋದು ಕೊಟ್ಟಿದೆಯಲ್ಲ, ಅದಕ್ಕೆ ಏನಾದರೂ ಒಂದು ನಾವು ಮಾಡಲೇಬೇಕಲ್ಲ ಭಗವಂತ.
ಅದಕ್ಕಾದರೂ ನೀನು ಆರೋಗ್ಯ ಭಾಗ್ಯ ಕೊಡಲೇಬೇಕು ತಂದೆ, ಆರೋಗ್ಯ ಕೊಡು. ಆರೋಗ್ಯ ಕೊಟ್ಟರೆ ಯಾರು ಎಲ್ಲಿ ಬೇಕಾದರೂ ಗೇಯ್ಕೊಂಡು ತಿನ್ಬೋದು ಭಗವಂತ, ಒಂದು ಕೂಲಿ ಮಾಡ್ಕೊಂಡು ತಿನ್ಬೋದು, ಇಲ್ಲ ನಾಲ್ಕು ಮನೆ ಭಿಕ್ಷೆ ಎತ್ಕೊಂಡು ನಾವು ಜೀವನ ಮಾಡ್ತೀವಿ ತಂದೆ. ಆದರೆ ನಮ್ಗೆ ಆರೋಗ್ಯ ಕಿತ್ಕೋಬೇಡ, ದುಡಿಯೋದಕ್ಕೆ ಒಂದು ಛಲ ಕೊಡು, ಆಯಿತಾ? ನೀನು ಕೊಡ್ತೀಯ, ಕೊಟ್ಟೇ ಕೊಡ್ತೀಯ. ನಾನು ಈ ಥರ ಏನಾದರೂ ಒಂದು ಕೇಳಬೇಕಾದ್ರೆ ನೀನು ಎಲ್ಲಾದರೂ ಹೊರ್ಗಡೆಯಿಂದ ಒಂದು ಸೂಚನೆ ಅನ್ನೋದು ನನಗೆ ಕೊಡ್ತಿರ್ತೀಯ ನೀನು, ಕೊಡ್ತೀಯ ನೀನು. ಯಾಕೆ ಅಂತಂದರೆ ಲೋಕದಲ್ಲಿ ನೀನು ರಾಯಪ್ಪ ಇದ್ದೀಯ ನೀನು. ನೀನು ಇಲ್ದಿರ ಸುಮ್ಮನೆ ನಾವು ಪೂಜೆ ಮಾಡೋದಿಲ್ಲ ನಾವು. ನೀನು ಒಬ್ರನ್ನೊಂದು ಸತಿ ಪೂಜೆ ಮಾಡಿಸ್ಕೊಡ್ತು ಅಂತಂದರೆ ನೀನು ಒಂಥರ ಅಯಸ್ಕಾಂತ ಥರ ಎಳೀತಾ ಇರ್ತೀಯ. ನಾವು ಪೂಜೆ ಮಾಡೋದಿಲ್ಲ ಇನ್ಮೇಲೆ ರಾಯರಿಗೆ, ರಾಯರಿಗೆ ಎಂತಕ್ಕೆ ನಾವು ಪೂಜೆ ಮಾಡಬೇಕು, ಇನ್ನು ಮಾಡೋದೇ ಇಲ್ಲ ನಾನು, ರಾಯರು ನಮ್ಗೆ ಒಳ್ಳೇದು ಮಾಡಿದ್ದಾರೆ, ನಾನು ಮಾಡೋದಿಲ್ಲ ಅಂತ ಕೂತಿರ್ಬೇಕಾದ್ರೆ ನೀನು ಬೆಳಗ್ಗೆಯಿಂದ ಸಂಜೆ ತನಕ ನಾವು ಪೂಜೆ ಮಾಡಿಲ್ಲ ಅಂದರೆ ಸಂಜೆನಾದ್ರೂ ನೀನು ಮನ್ಸು ಕೊಡ್ತೀಯ, ಮಾಡು ನೀನು, ನಾನು ಪೂಜೆ ಮಾಡು, ನಿಂದರ ನಾನು ಇದು ಮಾಡು, ಸೇವೆ ಮಾಡು ಅಂತ ಹೇಳ್ತೀಯ ನೀನು. ಆ ರೀತಿ ಒಂಥರ ಅಯಸ್ಕಾಂತ ಥರ ನೀನು ನಮ್ಮನ್ನು ಬಿಡೋದು ಇಲ್ಲ, ಇತ್ತಾಗೆ ನಿಮ್ಮಲ್ಲೇ ಇಟ್ಕೊಂಡು ನಮ್ಗೆ ಒಳ್ಳೇದು ಮಾಡೋದಿಲ್ಲ, ಎರಡಕ್ಕೂ ಮಧ್ಯದಲ್ಲಿ ಸಿಗಾಕ್ಸ್ಬಿಟ್ಟಿದ್ಯಲ್ಲಪ್ಪ ನೀನು. ನಿನ್ನನ್ನೇ ನಂಬ್ಕೊಂಡಿರೋಂಥ ಜನಗಳಿಗೆ ನೀನು ಒಳ್ಳೇದು ಮಾಡಬೇಕು ತಂದೆ, ಒಳ್ಳೇದು ಮಾಡಲೇಬೇಕು. ನಮ್ಮ ರಾಯಪ್ಪ ಇದ್ದಾರೆ, ನಮ್ಮ ರಾಯಪ್ಪನ ಹೇಳ್ಕೊಂಡು ನಾನು ಈ ಕೆಲಸ ಮಾಡ್ತಾಯಿದ್ದೀನಿ. ಈ ಕೆಲಸದಲ್ಲೂ ಸೋತರು ನಮ್ಮ ರಾಯಪ್ಪಂದೇ, ಗೆದ್ದರು ನಮ್ಮ ರಾಯಪ್ಪಂದೇ, ನಂದೇನೂ ಇಲ್ಲ, ನಂದೇನಿಲ್ಲ ಜೀವನ. ನೋಡು, ನಾನು ಬರಬೇಕಾದ್ರೆ ಏನೂ ತೊಗೊಂಡು ಬರಲ್ಲ, ಹೋಗ್ಬೇಕಾದ್ರೂ ಅಷ್ಟೇ ನಾನು ಏನೂ ತೊಗೊಂಡು ಹೋಗಲ್ಲ. ಆದರೆ ಬಂದು ಹೋಗೋ ಮಧ್ಯದಲ್ಲಿರೋದು ನಾನು ಏನು ಒಳ್ಳೇದು ಮಾಡಿದ್ದೀನೋ, ನಾನು ಯಾರಿಗೆ ದಾನ ಮಾಡಿದ್ದೀನೋ, ಯಾರಿಗೆ ನನ್ನಿಂದ ಯಾರಿಗಾದ್ರೂ ಸಹಾಯ ಆಗಿದ್ರೆ ಅದಷ್ಟೇ ನಾನು ತೊಗೊಂಡೋಗೋದು. ನಾನು ಸಂಪಾದನೆ ಮಾಡಿದ್ದನ್ನು ನಾನು ಎತ್ಕೊಂಡು ಹೋಗಲ್ಲ ನಾನು. ಏಕೆ ಅಂತಂದರೆ ಅದು ನೀನು ಇಲ್ಲೇ ಬಿಟ್ಟೋಗೋ ಥರನೇ ನೀನು ಮಾಡೋದು. ನೀನು ಇದ್ದಾಗ ಅಷ್ಟೇ ನೀನು ಎಷ್ಟು ಹೊಡೆದಾಡ್ತೀಯ ಹೊಡೆದಾಡು, ಯಾವ ಹಣ ಆಸ್ತಿ ನೀನು ಎಷ್ಟು ಸಂಪಾದನೆ ಮಾಡಿದ್ರು ನೀನು ಹೊಟ್ಟೆಗೆ ಎಷ್ಟು ತಿನ್ನಬೇಕೋ ಒಂದು ಮುಷ್ಟಿ ಅನ್ನ ಅಷ್ಟೇ ನೀನು ತಿನ್ನಬೇಕು. ನೀನು ದುಡ್ದಿದ್ದೆಲ್ಲ ನೀನು ತಿನ್ನಲ್ಲ ಅಂತ ನೀನು ಆಲೇ ನಮ್ಮ ಹುಟ್ಟುತ್ತಿದ್ದಂಗೆ ನಿಶ್ಚಯ ಮಾಡಿ ಕಳಿಸ್ಬಿಟ್ಟಿದ್ಯಾ ನೀನು. ಇರೋರ್ನ ಇಲ್ದವ್ರನ್ನ ಒಂದೇ ರೀತಿಲಿ ನೋಡಬೇಡ. ಇಲ್ದವ್ರು ನೋಡಿ ಇರೋರು ತುಳಿತಿದ್ದಾರೆ ತಂದೆ. ಬಡವರು ಅಂತಂದರೆ ಅವ್ರ ಹತ್ರನೂ ಬಿಟ್ಕೊಳ್ಳಲ್ಲ, ಅವ್ರ ಹತ್ರನೂ ಸೇರಿಸಲ್ಲ. ನೀನು ಅವ್ರ ಮಟ್ಟಿಗೆ ಅವ್ರನ್ನ ತರದೇ ಇರ್ಬೋದು, ಆದರೆ ಅವ್ರ ಮೂರೊತ್ತು ತಿನ್ನೋ ಅನ್ನದಲ್ಲಿ ಒಂದು ಗಂಜಿನಲ್ಲಾದರೂ ನೀನು ಇರಬೇಕಲ್ವ? ಆ ಅನ್ನಕ್ಕಾದರೂ ಯಾರ ಮುಂದೆನೂ ಅವ್ರ ಕೈ ಚಾಚಬಾರ್ದು. ಆ ರೀತಿ ನೀನು ನೋಡ್ಕೋಬೇಕಲ್ವ? ಅವ್ರು ಏನು ಕೇಳ್ತಿದ್ದಾರೆ ನಿನ್ನ? ಒಪ್ಪತ್ತಿನ ಗಂಜಿಗೆ ನನಗೆ ದಾರಿಯಾಗು ಭಗವಂತ, ಯಾರ ಕಾಲು ಕೆಳಗೂ ನನ್ನ ಬೀಳಿಸ್ಬೇಡ ತಂದೆ, ನಿನ್ನ ಕಾಲು ಕೆಳಗೆ ಬೀಳ್ತೀನಿ ನಾನು, ನಿನ್ನ ಮುಂದೆ ಕೈ ಚಾಚ್ತೀನಿ, ನಾನು ಜನದ ಮುಂದೆ ಕೈ ಚಾಚಲ್ಲ ಅಂತ ಸ್ವಾಭಿಮಾನದಿಂದ ಬದುಕ್ತಿರ್ತಾರಲ್ಲ, ಅವ್ರಿಗೊಂದು ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕಲ್ವ ನೀನು? ನಾವು ದುಡಿಯೋದಕ್ಕೊಂದು ದಾರಿ ತೋರಿಸ್ಬೇಕಲ್ವ? ನಮ್ಗೆ ಅನ್ನಕ್ಕೊಂದು ದಾರಿ ಮಾಡಿಕೊಡ್ಬೇಕಲ್ವ ನೀನು? ನಾವು ಯಾರ ಕೈ ಬೈಗೆ ಹೋಗ್ದಿರೋ ಹಾಗೆ ನೀನು ನೋಡ್ಕೋಬೇಕಲ್ವ ತಂದೆ ನೀನು?
ತುಳಿತಾರ ಜನನ ನೋಡಬೇಕು ತಂದೆ ನೀನು. ತುಳ್ಸ್ಕೋತಿರೋರು ಎಷ್ಟು ನೋವಲ್ಲಿದ್ದಾರೆ, ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಪ್ಪ, ದೇವರೇ ಅಂತಿದ್ದಾರೆ. ಅವ್ರು ತುಳಿಯೋ ನೋವು ತಡ್ಕೊಳಕ್ಕಾಗ್ದಿರ ದೇವರೇ ನೀನು ಎಲ್ಲಿದ್ಯಪ್ಪ, ಕಣ್ಮುಚ್ಕೊಂಡು ಕೂತಿದ್ಯಾ ಭಗವಂತ ಅಂತಾರೆ. ಆ ಕೂಗು, ಆ ನೋವು ನಿನ್ನ ಕಿವಿ ಕೇಳಿಸ್ತಾ ಇಲ್ವ ತಂದೆ? ಕೇಳಿಸ್ಕೊತಾ ಇದೀಯ ನೀನು? ಬರಬೇಕು, ನೀನು ಬರ್ತೀಯ. ಒಳ್ಳೆಯವ್ರಿಗೆ ಏನು ಮಾಡಬೇಕು ಅದು ನೀನು ಮಾಡಬೇಕು, ಕೆಟ್ಟವ್ರಿಗೆ ಏನು ಮಾಡಬೇಕು ಅದು ನೀನು ಮಾಡಬೇಕು. ದುಡ್ಡಿಲ್ದವನು, ಹಣ ಆಸ್ತಿ ಇಲ್ದವನು, ಅವ್ನು ಏನಕ್ಕೂ ಪ್ರಯೋಜನ ಇಲ್ದವನ ಭಗವಂತ, ಅವ್ನ ಭೂಮಿ ಮೇಲೆ ಬದುಕೋಂಗೆ ಇಲ್ವ? ಹಂಗಾದ್ರೆ ಹಣ ಆಸ್ತಿ ಇರೋರು, ಕಾರು ಬಂಗ್ಲೆ ಇರೋರೇ ಭೂಮಿ ಮೇಲೆ ಇರಬೇಕಾ? ನಮ್ಮಂಥವ್ರು ಬಡವ್ರಿಗೆ ನಾವು ಇಷ್ಟು ಜೀವನ ಮಾಡೋಷ್ಟು ಒಂದು ಕಾಸಿನಾಗ್ಲ ಜಾಗ ಇಲ್ವಾ ತಂದೆ ಈ ಪ್ರಪಂಚದಲ್ಲಿ? ಎಲ್ಲ ಇರೋರೇ ಬದುಕಿದ್ರೆ ನಾವು ಇಲ್ದೋರು ಎಲ್ಲಿ ಹೋಗ್ಬೇಕು? ಇರೋರ್ನು ನೀನೇ ಸೃಷ್ಟಿ ಮಾಡಿರೋದು, ಇಲ್ದೋರ್ನು ನೀನೇ ಸೃಷ್ಟಿ ಮಾಡಿರೋದು. ಎಲ್ಲ ಇರೋನ್ ಮುಂದೆ ಏನು ಇಲ್ಲದೆ ಇರೋನು ಬದುಕೋಂಗೆ ಇಲ್ವಾ ತಂದೆ? ಬದುಕಲೇಬಾರ್ದ ಅವನು? ಹಾಂ, ನೀನೇ ಆ ಥರ ನೀನು ಸೃಷ್ಟಿ ಮಾಡಿ ಕಳಿಸಿರ್ತೀಯ, ನೀನೇ ಅವ್ರ ಬದುಕನ್ನ ಇಟ್ಟಿರ್ತೀಯ. ನೀನು ಅವ್ರ ಮಟ್ಟಕ್ಕೆ ತೊಗೊಂಡೋಗಿಲ್ಲ ಅಂದರೂ ಅವ್ರ ಕಾಲು ಭಾಗದಕ್ಕಾದ್ರೂ ನೀನು ತೊಗೊಂಡೋಗ್ಬೇಕು ಅವ್ರನ್ನ. ಹಾಡ್ಕೊಳೋ ಜನದೆದುರುಗಡೆ ನೀನು ಜಾರು ಬೀಳೋ ಥರ ಮಾಡಬೇಡ ತಂದೆ ನೀನು. ಏಕೆಂತಂದರೆ ಇರೋರು ನೋಡಿ ಇಲ್ಲದೆ ಇರೋರು ನನಗೂ ಇಷ್ಟು ಕೊಡಲಿಲ್ವಲ್ಲ ದೇವರು, ನಾನೇನು ಪಾಪ ಮಾಡಿದ್ದೀನಿ, ನಾನೇನು ಕರ್ಮ ಮಾಡಿದ್ದೀನಿ, ದೇವ್ರು ಅವ್ರಿಗೆ ಹಾಕ್ಕೊಟ್ಟಿದ್ದಾರೆ, ನನಗೇನು ಕೊಟ್ಟಿಲ್ವಲ್ಲ, ನಾನೇನು ಮಾಡಿದ್ದೀನಿ, ನಾನು ಮೂರೊತ್ತು ದುಡಿತೀನಿ, ಕಷ್ಟಪಟ್ಟು ಬೆವ್ರು ನೀರು ಸುರಿಸಿ ದುಡಿತೀನಿ ನಾನು, ಆದರೂ ದೇವ್ರು ನಾನು ಹೀಗೇ ಇಟ್ಟಿದ್ದಾರೆ. ಹಾಂ, ಚೆನ್ನಾಗಿರೋರನ್ನ ಚೆನ್ನಾಗೇ ಇಟ್ಟಿದ್ದಾರೆ, ಕಷ್ಟಪಟ್ಟು ದುಡಿಯೋರನ್ನ ಈಗ ಇಟ್ಟಿದ್ದಾರೆ ಅಂತ ಬಡವ ಆದವನು ನಿನ್ನ ಮುಂದೆ ಕೇಳೋಂಥ ಮಾತಪ್ಪ ಇದೆಲ್ಲ. ಬಡವ್ರ ಬಾಯಿಂದ ಬರೋ ಮಾತುಗಳು ತಂದೆ, ಕಣ್ಣೀರು ಮುಖಾಂತರ ಹೇಳ್ಕೊತಾರೆ ತಂದೆ ಬಡವ್ರುಗಳು. ನಾನು ದುಡ್ಕೊಂಡು ತಿಂತೀನಿ ತಂದೆ, ನನಗೊಂದು ದಾರಿ ತೋರಿಸು, ನನಗೊಂದು ಒಳ್ಳೆ ಮಾರ್ಗದಲ್ಲಿ ಹೋಗೋ ದಾರಿ ತೋರಿಸೋ ನನ್ನಪ್ಪ, ನನಗೆ ತಿನ್ನೋ ಅನ್ನಕ್ಕೆ ಒಂದು ದಾರಿ ಮಾಡೋ ನನ್ನ ತಂದೆ, ನನ್ನ ಮಕ್ಕಳು ಒಳ್ಳೆ ದಾರೀಲಿ ಹೋಗೋ ಒಂದು ಸೂಚನೆ ಕೊಡು ನನ್ನ ತಂದೆ. ನಾನು ಒಬ್ಬರು ತಲೆ ಒಡೆದು ತಿನ್ನಬೇಕು ಅನ್ನೋ ಬುದ್ಧಿ ಕೊಡಬೇಡ ನೀನು, ಒಬ್ಬರು ಹೊಟ್ಟೆ ಮೇಲೆ ಹೊಡೆದು ಅವು ತಿನ್ನೋನ್ನ ಕಿತ್ಕೊಂಡು ತಿನ್ನೋ ಬುದ್ಧಿ ಕೊಡಬೇಡ ನೀನು. ಒಬ್ಬರು ದಾರೀಲಿ ಹೋಗ್ತಿದ್ರೆ ಆ ದಾರಿಗೆ ಮುಳ್ಳಾಕೋ ಕೆಲಸ ನೀನು ನನ್ನ ಹತ್ರ ಮಾಡಿಸ್ಬೇಡ ನೀನು. ನಾಲ್ಕು ಜನಕ್ಕೆ ಕೊಡುವಂಥವನಾಗಿ ಮಾಡು. ನಾನು ತಿನ್ನೋ ಅನ್ನನ ನಾಲ್ಕು ತುತ್ತು ನಾನು ತಿಂತೀನಿ ಅಂದರೆ ಅದರಲ್ಲಿ ಮೂರು ಜನಕ್ಕೆ ಮೂರು ತುತ್ತು ದಾನ ಮಾಡೋ ಒಂದು ಬುದ್ಧಿ ಕೊಡು ನನಗೆ ನೀನು. ನೀನು ನನಗೆ ಕೊಟ್ಟರೆ ನನಗೆ ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು ಅನ್ನೋ ಒಂದು ಮನಸ್ಸು ಕೊಡು ನೀನು. ಇರೋರ್ಗೆ ನೀನು ಕೊಡ್ತೀಯಲ್ಲ, ಆ ಇರೋರ್ ಮನಸ್ಸಲ್ಲೂ ನೀನು ಇಲ್ಲದೆ ಇರೋರ್ಗೆ ಸಹಾಯ ಮಾಡೋ ಒಂದು ಮನ್ಸು ಕೊಡು. ಇರೋರು ನೋಡಿ ಇಲ್ಲದೆ ಇರೋರು ನಾವು ಹೊಟ್ಟೆ ಉರ್ಕೋತೀವಿ ತಂದೆ, ನಮಗೆ ಬೇಜಾರಾಗುತ್ತೆ, ನಾವೇಂತಕ್ಕೆ ನಮಗೆ ದೇವ್ರ ಈ ಥರ ಒಂದು ಭಾಗ್ಯ ಕೊಡಲಿಲ್ಲ. ಅವರು ಮೃಷ್ಟಾನ್ನ ತಿಂತಿರ್ತಾರೆ ಭಗವಂತ, ಆದರೆ ಅವ್ರ ಎದುರುಗಡೆ ನಾವು ಗಂಜಿ ಕುಡಿಯೋಕ್ಕಾದ್ರೂ ನೀನು ಒಂದು ನಮ್ಗೆ ಕರುಣೆ ತೋರಿಸ್ಬೇಕಲ್ವ, ಒಂದು ಅನುಗ್ರಹ ಮಾಡಬೇಕಲ್ವ.
ಅವ್ರು ಅನ್ನ ತಿಂತಿದ್ರೆ ನಾವು ಗಂಜಿನಾರ ಕುಡಿಬೇಕಲ್ವ ತಂದೆ? ನೀನು ಮಾಡಬೇಕು, ಮಾಡ್ತೀಯ. ಎಲ್ಲರ ಬಡವ್ರ ಮನಸ್ಸಲ್ಲೂ ನೀನು ಇದ್ದೀಯ, ಮಾಡ್ತೀಯ ನನ್ನಪ್ಪ ನೀನು. ಏಕೆ ಅಂತಂದರೆ ನಾವು ಏನು ಪಾಪ ಕರ್ಮ ಮಾಡಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ, ಆಯಿತಾ? ನೀನು ನಮ್ಗೆ ಒಳ್ಳೇದು ಮಾಡೋದಕ್ಕೆ ಕೆಟ್ಟವ್ರಿಗೆ ಬಡವ್ರಿಗೆ ಏನು ಪಾಪ ಕರ್ಮ ಮಾಡಿದ್ದೀವಿ ಅಂತ ಗೊತ್ತಿಲ್ಲ ನಾವು. ಆದರೆ ನಮಗೂ ಒಂದಲ್ಲ ಒಂದು ದಿವಸ ನೀನು ಒಳ್ಳೇದು ಮಾಡೇ ಮಾಡ್ತೀಯ ಅನ್ನೋದೊಂದು ನಂಬಿಕೆಯಲ್ಲಿ ನಾವಿದ್ದೀವಿ ತಂದೆ. ಮಾಡಬೇಕು ನೀನು. ಯಾಕೆ ಅಂತಂದರೆ ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ. ಯಾವ ಬಂಧು ಬಳಗ ಅಪ್ಪ ಅಮ್ಮ ನೆರೆಹೊರೆ ಯಾರೂ ಇಲ್ಲ ನಮಗೆ, ಎಲ್ಲ ನೀವೇನೆ. ಅನಾಥರಿಗೆ ಆಕಾಶವೇ ಕಾವಲು ಅಂತ ಹೇಳ್ತಾರಲ್ಲ, ಹಾಗೆ ನಾವು ಅನಾಥರಿಗೆ ನೀವೇ ದಿಕ್ಕು. ನನಗೆ ಹೇಳ್ಕೊತಾ ಇದ್ದೀನಿ ತಂದೆ, ನನಗೆ ಯಾರೂ ಇಲ್ಲ, ನನಗೆ ನನ್ನೋರು ಅಂತ ನನಗೆ ಯಾರೂ ಇಲ್ಲ, ನನಗೆ ನೀನೇ ದಿಕ್ಕು. ನೀನು ಯಾವ ರೂಪದಲ್ಲಿ ಬರ್ತೀಯೋ, ಯಾರ ಮುಖಾಂತರ ನನಗೆ ಸಹಾಯ ಮಾಡಿಸ್ತೀಯೋ ನನಗೆ ಗೊತ್ತಿಲ್ಲ ನನಗೆ, ಆಯಿತಾ? ನನ್ನ ಕಷ್ಟ ಅಂದಾಗ ನಾನು ರಾಯರೇ ಅಂತ ಕೂಗಿದಾಗ ನನಗೆ ಉಲ್ಕಡ್ಡಿಲ್ಲ ಆದರೂ ನೀವು ನನಗೆ ಸಹಾಯ ಮಾಡಿದ್ದೀರ ನೀವು. ನಾನು ಇಲ್ಲ ಅಂತ ಹೇಳೋದಿಲ್ಲ, ನನಗೆ ನೀವು ಸಹಾಯ ಮಾಡ್ತಾಯಿದ್ದೀರ. ಆದರೆ ನನ್ನ ಜೊತೆ ಜೊತೆಯಲ್ಲೇ ನೀವು ಇದ್ಕೊಂಡು ನನ್ನ ಅವತ್ತಿನ ಕಷ್ಟ ಏನಿದೆಯೋ ಅದನ್ನೆಲ್ಲ ನೀವು ನೋಡಬೇಕು. ನೀನು ನನಗೆ ಕಷ್ಟ ಕೊಟ್ಟರೆ ನನಗೆ ಮನ್ಸಿಗೆ ನೋವಾಗುತ್ತೆ. ನಾನು ಬಂದು ನಿನ್ನ ಮುಂದೆ ಕೂತ್ಕೊಂಡು ನಾನು ಕಣ್ಣೀರು ಹಾಕ್ತೀನಿ. ನಾನು ಕಣ್ಣೀರು ಹಾಕೋದು ನಿನ್ನಿಂದ ನೋಡೋಕ್ಕೆ ಸಾಧ್ಯನಾ? ನೀನು ಖುಷಿನಾ ನಿನಗೆ? ನೀನು ವಾರ ಒಪ್ಪತ್ತು ಅಂದಿರ ಬಂದು ನಿನ್ನ ಮುಂದೆ ನಾನು ಯಾವಾಗಲೂ ಕಣ್ಣೀರು ಹಾಕ್ತಿದ್ರೆ ನಿನಗೆ ಸಂತೋಷನಾ? ನಿನಗೂ ನೋವಾಗುತ್ತಲ್ವ ನಾನು ಯಾವಾಗಲೂ ಕಣ್ಣೀರು ಹಾಕ್ತಿದ್ರೆ? ಆ ಕಣ್ಣೀರು ಒರೆಸು ನೀನು. ಆ ಕಣ್ಣೀರಿಂದ ಏನೊಂದು ನೋವಿದೆ, ಆ ನೋವನ್ನ ದೂರ ಮಾಡು ನೀನು. ನಾನು ಅಷ್ಟೇ ಕೇಳ್ಕೊಳ್ಳೋದು, ನಾನು ಯಾವಾಗಲೂ ನಿನ್ನನ್ನು ಅದನ್ನೇ ಕೇಳ್ಕೊಳ್ಳೋದು. ನನ್ನ ಕಷ್ಟದಿಂದ ನೀನಿರು, ನಾನು ಅವತ್ತಿನ ಜೀವನದಲ್ಲಿ ನೀನು ಇರಬೇಕು, ನೀನು ನನ್ನ ಉಸಿರಲ್ಲಿ ನೀನು ಇರಬೇಕು. ನನ್ನ ಗಂಡ ಮಕ್ಕಳು ಹೊರ್ಗಡೆ ದುಡಿಯೋಕೆ ಹೋಗ್ತಿರ್ತಾರೆ, ಅವ್ರಿಗೆ ನೀನು ಒಂದು ಒಳ್ಳೇದು ಮಾಡಬೇಕು. ನಾವು ಮನೆಯಿಂದ ಹೊರ್ಗಡೆ ಹೊರಟು ಮನೆಗೆ ಬರೋ ತನಕನೂ ನಮ್ಮ ಜೊತೇಲಿ ನೀನು ಇರಬೇಕು. ಆವಾಗ ನಾವು ಪಡೋ ಕಷ್ಟ, ನಾವು ಏನು ನೋವು ಪಡ್ತಾಯಿದ್ದೀವಿ, ಏನು ಕಷ್ಟಪಡ್ತಾಯಿದ್ದೀವಿ, ಯಾಕೆ ಕಣ್ಣೀರು ಹಾಕ್ತಿದ್ದೀವಿ, ನಮ್ಗೆ ಯಾರು ನಮ್ಮ ಮನ್ಸಿಗೆ ನೋವು ಮಾಡ್ತಿದ್ದಾರೆ ಅನ್ನೋದು ನೀನು ನಮ್ಮಲ್ಲಿದ್ದರೆ ನಿನಗೆಲ್ಲ ಗೊತ್ತಾಗುತ್ತೆ. ನಿನಗೆ ಗೊತ್ತಿಲ್ಲದಿರೋದು ಏನೂ ಇಲ್ಲಪ್ಪ. ಇರೋರ್ನೇ ನೋಡ್ತೀಯಲ್ಲ, ಇಲ್ದವ್ರನ್ನೂ ನೀನು ನೋಡಬೇಕು ನನ್ನಪ್ಪ. ನೀನು ನಮ್ಗೆ ಒಳ್ಳೇದು ಮಾಡಲೇಬೇಕು. ನಮ್ಗೆ ಇಷ್ಟು ಒಂದು ಆರೋಗ್ಯ ಭಾಗ್ಯ ಕೊಡು, ನಾವು ದುಡ್ಕೊಂಡು ತಿಂತೀವಿ, ಶಕ್ತಿ ಕೊಡು ಮೈಗೆ, ತಲೆಯಲ್ಲಿ ನನ್ಗೆ ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಒಳ್ಳೇದನ್ನ ಯೋಚನೆ ಮಾಡಬೇಕು ಅನ್ನೋದೊಂದು ಬುದ್ಧಿ ಕೊಡು ನೀನು. ನಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ನೀರು, ನಮ್ಮ ಮಕ್ಳುಗಳು ಕೆಟ್ಟ ದಾರಿಗೆ ಹೋಗ್ದಿರೋ ಹಾಗೆ ನೀನು ನೋಡ್ಕೊ ನೀನು. ಅವರು ಒಳ್ಳೆ ಮಾರ್ಗದಲ್ಲಿ ಹೋಗೋ ಹಾಗೆ ನೀನೊಂದು ಅನುಗ್ರಹ ಮಾಡು ನೀನು. ನಮ್ಮ ಕೈಲಿ ತಪ್ಪು ಕೆಲಸ ಮಾಡಿಸ್ಬೇಡ, ಒಂದು ಕೆಟ್ಟ ಆಲೋಚನೆನೂ ನಮಗೆ ನೀನು ಕೊಡಬೇಡ. ನಮಗೆ ದುಡಿತೀವಿ, ದುಡಿಯೋಕ್ಕೊಂದು ದಾರಿ ತೋರಿಸು, ನಮಗೆ ಶಕ್ತಿ ಕೊಡು, ನಮಗೆ ಆರೋಗ್ಯ ಬಗ್ಗೆ ಕೊಡು. ನಾವು ಒಬ್ರಿಗೆ ಮೋಸ ಮಾಡಿ ತಿನ್ನಬೇಕು, ಒಬ್ರು ತಲೆ ಒಡೆದು ತಿನ್ನಬೇಕು ಅನ್ನೋ ಬುದ್ಧಿ ನಮ್ಮಲ್ಲಿ ಕೊಡಬೇಡ ನೀನು. ಸತ್ಯ ದಾರಿಲಿ ನಡೆಯೋ ಒಂದು ಬುದ್ಧಿ ಕೊಡು, ನಾಲ್ಕು ಜನಕ್ಕೆ ಸಹಾಯ ಮಾಡೋ ಒಂದು ಶಕ್ತಿ ಕೊಡು ನೀನು.
ಆಯ್ತಪ್ಪ, ನಾನಿಷ್ಟೇ ಅಪ್ಪ ಕೇಳ್ಕೊಳ್ಳೋದು ನಿನ್ನ ಹತ್ರ. ನಾವೇನೂ ಬೇಡೋದಿಲ್ಲ ತಂದೆ, ನಮಗೆ ಆರೋಗ್ಯ ಭಾಗ್ಯ ಕೊಟ್ಟು ಅನ್ನಕ್ಕೊಂದು ದಾರಿ ಮಾಡಿಕೊಡು ತಂದೆ. ನಮ್ಮ ಜೊತೆ ಜೊತೆಲಿ ನೀನು ಇರು ಅಂತ ಅಷ್ಟೇ ತಂದೆ ಕೇಳ್ಕೊಳ್ಳೋದು. ಸುಮಾರು ಜನದ ಮನಸ್ಸಿನ ಮಾತಾಗಿರುತ್ತೆ ಇದು. ಏಕೆಂತಂದರೆ ಅವರು ಎಷ್ಟು ನೋವು ಪಡ್ತಿದ್ದಾರೆ, ಎಷ್ಟು ಕಣ್ಣೀರು ಹಾಕ್ತಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಆದರೆ ದೇವ್ರುಗಳು ಇದನ್ನೆಲ್ಲ ನೋಡ್ಕೊಂಡು ಕಣ್ಣು ಮುಚ್ಕೊಂಡು ಕೂತಿದ್ದಾರಲ್ಲ ಅಂತ ಒಂದೊಂದು ಸತಿ ನನಗೆ ಬೇಜಾರಾಗುತ್ತೆ ನನಗೆ. ರಾಯರೇ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನು ಏನಾದರೂ ಮಾತಾಡಿದರೆ ದಯವಿಟ್ಟು ಒಂದು ಕ್ಷಮೆ ಇರಲಿ ಭಗವಂತ. ಯಾರಿಗೂ ಅಷ್ಟೇ ಕಷ್ಟ ಕೊಡಬೇಡ, ನೋವು ಕೊಡಬೇಡ. ನಂಬಿದಂಥ ಭಕ್ತಾದಿಗಳನ್ನ ನೀನು ಕೈ ಹಿಡಿದು ಕಾಪಾಡಲೇಬೇಕು. ಅವ್ರ ಕಷ್ಟಕ್ಕೆ ನೀನು ಆಗಬೇಕು, ಅವ್ರಿಗೆ ಆರೋಗ್ಯ ಭಾಗ್ಯ ಕೊಡು ಅಂತ ನಾನು ಕೇಳ್ಕೊತೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.